ದೊಡ್ಡ ಯಜ್ಞ ಇದು ಕೊಟ್ಟಿದ್ದಾರೆ. ಆವಾಗ ವಾಯುದೇವರಲ್ಲಿ ಪ್ರಾರ್ಥನೆ ಮಾಡಿದ್ದಾರೆ. ವಾಯುದೇವರು ಬಂದರು, ಸ್ಪರ್ಶ ಮಾತ್ರದಿಂದ ಸಂತಾನ ಆಯಿತು. ವಾಯುದೇವ ಅನುಗ್ರಹದಿಂದ ಯಮಧರ್ಮರಾಜರು ಬಂದರು. ಯಮಧರ್ಮರಾಜ ಬಂದಿದ್ದಾರೆ, ಧರ್ಮರಾಜ ಪ್ರಾದುರ್ಭೂತರಾಗಿದ್ದಾರೆ. ಸ್ಪರ್ಶ ಮಾತ್ರದಿಂದ ನೋಡಿ, ಮೈಥುನದಿಂದಲ್ಲ. ಮಂತ್ರ ಉಪದೇಶ ಮಾಡು ಮತ್ತು ಹೇಳಿದರು, ವಾಯುದೇವರು ಬಂದರು. ಯಾಕೆ ಅಂದರೆ ಧರ್ಮವನ್ನು ಆಚರಣೆ ಮಾಡಬೇಕಾಗಿದ್ದರೆ ದೇಹದಲ್ಲಿ ಶಕ್ತಿ ಬೇಕು. ಶಕ್ತಿ ಒಂದೇ ಇದ್ದರೆ ಧರ್ಮ ಆಚರಣೆ ಮಾಡಲಿಕ್ಕಾಗಲ್ಲ. ಜ್ಞಾನ ಬೇಕು. ಜ್ಞಾನ ಒಂದೇ ಇದ್ದರೆ ಆಚರಣೆ ಮಾಡಲಿಕ್ಕಾಗಲ್ಲ. ಧರ್ಮದ ಸೂಕ್ಷ್ಮಗಳು ಗೊತ್ತಾಗಬೇಕು, ವೈರಾಗ್ಯ ಬೇಕು. ಈ ಹತ್ತು ಗುಣಗಳಿಗೆ ಪ್ರತೀಕ ವಾಯುದೇವರು.